ಈ gold suresh ಅವರು ಎಂಟ್ರಿ ತೆಗೆದುಕೊಂಡಾಗ ಎಲ್ಲರೂ ವೇದಿಕೆ ಮೇಲೆ ನಿಮ್ಮ ನೆನಪಿಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ Varthur Santosh next gold Suresh ಅಂತ ಹೇಳಿ. ನಿಮ್ಗೇನ್ ಅನಿಸ್ತು ಸರ್ ಅವತ್ತು ಅವ್ರ ಎಂಟ್ರಿ ತಗೊಂಡಾಗ? ಮತ್ತೆ ನೋಡ್ರಿ, ಮೈ ತುಂಬಾ ಗೋಲ್ಡ್.
ನನಗೆ ಮೇಡಮ್ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಫ್ಯಾಮಿಲಿನಲ್ಲೇನೆ ಮಿನಿಮಮ್ ಒಬ್ಬೊಬ್ರು ಬಂದು 2, 2.5 ಕೆಜಿ, 3 ಕೆಜಿ ಸರಾಗವಾಗಿ ಹಾಕ್ತಾರೆ ಗೋಲ್ಡು.
ಹಾ ಹಾ ಹೌದು.
ನಮ್ಗೆ ಅವೆಲ್ಲ ಏನು ಇದು ಅನಿಸಿಲ್ಲ, ಅದು ಅವ್ರವ್ರ ಖುಷಿ.
ಎಷ್ಟ್ ಕೆಜಿ ನಿಮ್ಮ ಮನೇಲಿದೆ ಸರ್?
ಅಲ್ಲ, ಇದು ಗೋಲ್ಡ್ ಅನ್ನೋದು ಏನು ಗೊತ್ತಾ ಮೇಡಮ್, ಅದು ಅವಶ್ಯಕತೆಗೆ ತುಂಬ ನಮಗೆ ಹೆಲ್ಪ್ ಮಾಡುತ್ತೆ.
ಹಾ. ಹ್ಮ್
ಆಮೇಲೆ ಕೆಲವೊಂದು ಮನಸ್ಥಾನಗಳಲ್ಲಿ ಗೋಲ್ಡ್ ಹಾಕಿದ್ರೆ ಒಂದು ಘನತೆ ಅನ್ನೋದೈತೆ.
ಹ್ಮ್
ನನಗೆ ಅವ್ರು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ ಕೇಳಿದ್ರು, ಅವ್ರ ಬಗ್ಗೆ ಏನು ಹೇಳ್ತೀರಾ, ಏನು ಅವ್ರು ಅಷ್ಟು ಗೋಲ್ಡ್ ಹಾಕಿದ್ರು, ಅದು ಅವ್ರ ಇಷ್ಟ, ಅವ್ರ ಕಷ್ಟ ಬಿದ್ದು ಹಾಕ್ಕೊಂಡಿರೋದು.
ಹೌದು.
ಮತ್ತು ಅವ್ರ IT returns ಎಲ್ಲ ತೋರಿಸಿದಾರಂತೆ, ಅದು ಅವ್ರ ಇಷ್ಟ, ನಾವು ಅದ್ರ ಬಗ್ಗೆ ಏನು ಮಾತಾಡಲ್ಲ.
ಓಕೆ.
ಬಟ್ ಆಟ ಅಂತ ಬಂದಾಗ ಸ್ವಲ್ಪ ಎಲ್ರ ಜೊತೆನೂ ಸೇರಿ ಮಿಂಗಲ್ ಆಗಿ, ಅವರು ಪಾಪ ಅವ್ರು ಯಾರೋ ಇನ್ನೊಬ್ರು ಮೋಸ್ಟ್ಲಿ ಅಶ್ವಿನಿನ ಯಾರೋ ಅವರು ಆ ಅಣ್ಣ ಅಣ್ಣ ಅನ್ಕೊಂಡಿದ್ರು, ಇವ್ರು ಅವ್ರ ಬಗ್ಗೆನೇ ಹಾಕ್ಕೊಡ್ತಾ ಇರ್ತಾರೆ.
ಹಾ ಹಾ ಹಾ.
ಅಂದರೆ ಇವರೇ ಹೋಗಿ ನೋಡಿದ್ದೆ ಹೊರಗಡೆ, ಚೈತ್ರ ಅಲ್ಲ ಇನ್ನೊಬ್ರನ್ನ ಯಾರೋ
ಚೈತ್ರ ಅವರು. ಹಾ. ಅನುಷ.
ಅನುಷಾ ಅವ್ರನ್ನ.
ಹಾ ಹಾ
ಅಂದರೆ ಅಲ್ಲಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಸ್ವಾರ್ಥಿಗಳಾಗ್ಬಿಡ್ತಾರೆ. ಒಂದು ಗೇಮು ಅಂತ ಬಂದಿದ ತಕ್ಷಣ ಮೇಡಮ್, ನಾನು ಅಲ್ಲಿ ಒಳಗಡೆ ಇದ್ದವಾಗೂ ಅಷ್ಟೇ, ನನಗೆ ಗೊತ್ತಿದ್ರೆ ಮಾತ್ರನೇ ನಾನು ಹೇಳ್ತಾ ಇದ್ದು.
ಹಾ.
ಕೆಲವೊಂದು ನನಗೆ ಗೊತ್ತಿದ್ರು ಅಲ್ಲಿ ಅವಶ್ಯಕತೆ ಇಲ್ಲ ಹೇಳೋದು ಅಂತಂದ್ರೆ ನಾನು ಹೇಳ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತಂದರೆ ನಾವು ಅಲ್ಲಿ ಜಡ್ಜ್ಗಳು ಲಾಯರ್ಗಳಾಗಿ ಹೋಗ್ಬಾರ್ದು.
ಹ್ಮ್
ಆ್ಯಸ್ ಎ ಕಂಟೆಸ್ಟೆಂಟ್ ಎಲ್ಲರೂ ಒಂದೇ ಅಂತ ಆಡಬೇಕು.
ಹ್ಮ್.
ಒಬ್ಬರನ್ನ ನಮ್ಮ ಫೇವರ್ ಇರೋರ್ನ ಸೇಫ್ ಮಾಡೋದಕ್ಕೋಸ್ಕರ ಇನ್ನೊಬ್ರನ್ನ ಪಾಪ ಅಮಾಯಕರನ್ನ ನಾವು ತಳ್ಳೋದು ತಪ್ಪಲ್ವಾ?
ಓಕೆ.
ಅದು ಕಾಣಿಸ್ತು ಇವರಲ್ಲಿ ಸ್ವಲ್ಪ.
ಮಾನಸ.
ನಾನು ಏನು ಹೇಳ್ತೀನಿ ಅಂದ್ರೆ ಮೇಡಮ್, ಹೊರ್ಗಿನ ಪ್ರಪಂಚದವ್ರು ತುಂಬ ಇದ್ರು, ಈಗ ಗೊತ್ತಿಲ್ದಿರ ಇರೋ ಮೇಡಮ್ ಎಂತೆಂಥ ಸಾಧನೆ ಮಾಡಿರೋರು ಇದ್ದಾರೆ.
ಹೌದು. ಹ್ಮ್.
ಅಂಥವ್ರನ್ನ ಒಳಗಡೆ ಹಾಕಿದ್ರೆ ಅಟ್ಲೀಸ್ಟ್ ನಾವು ನೋಡೋದಕ್ಕೆ ಯಾರು ಇವರು, ಯಾವ ವ್ಯಕ್ತಿ ಯಾರು ಇವರು ಅಂತಾದರೂ ನೋಡ್ತಾರೆ.
ಹಾ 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 ಹಾ
ಈ ಆಲ್ಮೋಸ್ಟ್ ಅಲ್ಲಿ ನೀವು ಮೇಡಮ್ ಇವಾಗ ನೀವು ನೋಡಿರೋ ಪ್ರಕಾರ 85% ಈ ಸಲ ಬಿಗ್ ಬಾಸ್ ಅವರು ಎಲ್ಲ ಕ್ಯಾಮ್ರಾ ನೋಡಿರೋರೇನೆ, ಕ್ಯಾಮ್ರಾ ಫೇಸ್ ಮಾಡಿರೋರೇನೆ.
ಹಾ ಹಾ. ಹೌದು.
ಏನದು ಒಂದು ಇದನ್ಸಲ್ಲ. ತೆಲುಗು ಬಿಗ್ ಬಾಸ್ ನೋಡೋದು ತುಂಬ ಖುಷಿ ಆಗುತ್ತೆ ಮೇಡಮ್. ಅದ್ಯಾರೋ ಒಂದು ಅಜ್ಜಿ ಅವರು ನಾರ್ಮಲ್ ಇದರಿಂದ ಬಂದಿರೋರು, ಏನೋ ಏನೋ ಐತೆ ಅವ್ರ ಹೆಸರು, ಬೇರೆ ಫೀಲ್ಡಿಂದ ಎಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಆಡ್ತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ ನೋಡೋದಕ್ಕೆ.
ಹ್ಮ್ ಹ್ಮ್. ಅಂದ್ರೆ ಬೇರೆ ಫೀಲ್ಡ್ ಇಂದ. ಓಕೆ. ಹಾ
ಇವಾಗ ನಾವು ಯಾಕಂತಂದರೆ ನಾವು ಇವೆಲ್ಲನೂ ನೋಡ್ಕೊಂಡು ಬಂದವರಲ್ಲ, ಬಟ್ ನಮಗೂ ಇದ್ರಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು ಅಂದವಾಗ ಎಷ್ಟು ಖುಷಿ ಆಯಿತು.
ಹಾ ಹಾ
ಅದೇ ರೀತಿ ನಮ್ಮ ಥರ ಜನ ಇನ್ನೂ ಎಷ್ಟು ಜನ ಇದ್ದಾರೆ ಅದು.
ಹಾ. ಹೌದು ಸರ್.